Dear friends, welcome to Samyukta Karnataka digital. Dear friends, ಇವತ್ತು ನಾನು ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ಗೇಮನ್ನು ತೊಗೊಂಬಂದಿದ್ದೀನಿ. ಅದು ಇಂಡಿಯಾದಲ್ಲಿ ಎಷ್ಟು ಪಾಪ್ಯುಲರ್ ಆಗ್ತಾ ಇದೆ ಅಂದರೆ ಬಹುಶಃ ನೆಕ್ಸ್ಟ್ ಇನ್ನೊಂದು 2-3 ವರ್ಷಗಳಲ್ಲಿ ಟೆನ್ನಿಸನ್ನು ಕೂಡ ಬೀಟ್ ಮಾಡೋ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದರೆ ಅಂಥ ಗೇಮ್ ಇದರಲ್ಲಿ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲದೆ ಸಾಕಷ್ಟು ಫಿಟ್ನೆಸ್ಗೂ ಸಹಕಾರಿ ಅಂತ ಗೇಮ್ ಇದು. ಆದರೆ ಈ ಪಿಕಲ್ ಬಾಲ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಇನ್ನೂ ತಿಳ್ಕೊಳೋದಕ್ಕೆ ನಾವು ಸಾಕಷ್ಟು ಅಧ್ಯಯನ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ಅದಕ್ಕೆ ಮಾತಾಡೋದಕ್ಕೆ ಇವತ್ತು ಕರ್ನಾಟಕ ರಾಜ್ಯದ ಪಿಕಲ್ ಬಾಲ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿಗಳಾದ ರಜತ್ ಕಾಂಕರ್ ನಮ್ಮ ಜೊತೆ ಇದ್ದಾರೆ. ಸರ್, ಈ ನಮ್ಮ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ welcome.
ನಮಸ್ತೆ, welcome.
ಗೆಳೆಯರೆ, ಪಿಕಲ್ ಬಾಲ್ ಬಗ್ಗೆ ಹೆಸರು ಒಂಥರ ಡಿಫ್ರೆಂಟ್ ಅನ್ನಿಸ್ಬೋದು, ಆದರೆ ಇವತ್ತು ಸ್ವಲ್ಪ ಇಂಡಿಯಾ ಡೀಟೇಲ್ ಆಗಿ ಹೋಗೋಣ. ಅದು ಹೇಗೆ ಹುಟ್ಟಿತು, ಇವತ್ತು ಯಾವ ರೀತಿ ಇದಾಗ್ತಾ ಇದೆ, ಬೆಂಗಳೂರಿನಲ್ಲಿ ಯಾವ ರೀತಿ ತನ್ನ ಛಾಪನ್ನು ಮೂಡಿಸ್ಕೊಂಡಿದೆ ಅಂತ ತಿಳ್ಕೊಳೋದಕ್ಕೆ ಮೊದಲೇ ಕ್ವಶನ್ ನಾನು ಕೇಳ್ತೀನಿ. ರಜತ್ ಸರ್, ಪಿಕಲ್ ಬಾಲ್ ಆ ಹೆಸರು ಎಷ್ಟು ಡಿಫ್ರೆಂಟ್ ಆಗಿದೆಯೋ ಅಷ್ಟು ಪಾಪ್ಯುಲಾರಿಟಿ ಕೂಡ ಪಡೀತಾ ಇದೆ. ರಾಜ್ಯದಲ್ಲೂ ಕೂಡ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಇನ್ನೂ ಅಷ್ಟೋ ಮಂದಿಗೆ ಗೊತ್ತಿಲ್ಲ, ಆದರೆ ಇವತ್ತು ತುಂಬ IT ಪೀಪಲ್ನ ಸೆಳೀತಾ ಇರುವಂಥ ಗೇಮ್ ಇದು. ಈ ಗೇಮ್ ಬಗ್ಗೆ ನಿಮ್ಮ ಥಾಟ್ ಫಸ್ಟ್ ಏನು ಅನಿಸುತ್ತೆ?
ಸರ್, 2016ರಲ್ಲಿ ಕರ್ನಾಟಕ ರಾಜ್ಯ ಪಿಕಲ್‌ಬಾಲ್ ಸಂಸ್ಥೆ ಸಂಸ್ಥಾಪನೆ ಮಾಡಿದ್ವಿ ನಾವು.
ಓಕೆ
ಈ ಸಂಸ್ಥಾಪನೆ ಆದಮೇಲೆ ಈ ಆಟವನ್ನು ಯಾಕೆ ನಾವು ತಂದ್ವಿ ಅನ್ನೋದು ನೀವು ನೋಡೋದಾದರೆ, ಇದು fun fitness competitive sport.
okay okay
ಫನ್ನಾಗಿ ಶುರುವಾಗಿದ್ದಂಥ ಸ್ಪೋರ್ಟು ಫಿಟ್ನೆಸ್ ಲೆವೆಲ್ಗೆ ರೀಚ್ ಆಗಿ ಇವತ್ತು competitive ಲೆವೆಲ್ಗೆ ರೀಚ್ ಆಗಿದೆ.
okay ಓಕೆ
ಸೊ ಕೆಲವರು ಹೆಲ್ತ್ಗೋಸ್ಕರ ಆಡ್ತಾರೆ, ಯಾಕಂದರೆ ಇದರಲ್ಲಿ ಕಾರ್ಡಿಯೋ ರಿಲೇಟೆಡ್ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ.
ಹೌದು.
ನೀವು ಈಗ ನೋಡ್ದಂಗೆ heartattack ಅಂತ ಭಯ ಏನು ಭೀತಿ ಶುರುವಾಗಿದೆ ಜನರಿಗೆ. ನಾನು ಹೇಳೋದು ಒಂದೇ, ಪಿಕಲ್ ಬಾಲ್ ಆಡಿ, ನಮ್ಮ ಮಾತು ಕೇಳಬೇಡಿ.
ಓಕೆ,
ನಿಮ್ಮ ರಿಸ್ಟ್ ವಾಚ್ ಮತ್ತು ನಿಮ್ಮ ಈಗೆಲ್ಲ Applications ಇದೆ, ಸ್ಮಾರ್ಟ್ ಅಪ್ಲಿಕೇಶನ್ಸ್, ಅದನ್ನು ಯೂಸ್ ಮಾಡಿ ಆಡಿ.
smart pad. Okay ಓಕೆ
ಆ ಸ್ಮಾರ್ಟ್ ಅಪ್ಲಿಕೇಶನ್ಸ್ ನಿಮ್ಗೆ ಹೇಳುತ್ತೆ ಎಷ್ಟು ಹೆಲ್ತ್ ಬೆನಿಫಿಟ್ ಆಯ್ತು ಇವತ್ತು ಪಿಕಲ್ ಬಾಲ್ ಆಡೋದ್ರಿಂದ ಅಂತ.
ಓಕೆ. ಸೊ ಒಂದು ಈ ಪಿಕಲ್ ಬಾಲ್ ನಾವು ಹೆಸ್ರು ಏನೇ ಇರ್ಬೋದು, ಆದರೆ ನಾವು ಇದು ಮಾಡಿದ್ರೆ tennis ಗೆ ಕಾಂಪಿಟೇಟಿವ್ ಕೊಡುವಂಥ ಗೇಮ್ ಆಗ್ತಾಯಿದೆ ಇಂಡಿಯಾದಲ್ಲಿ. ರ್ಯಾಪಿಡ್ ಫೈರ್ಡ್ ಆಗಿ ಅದು ಇದಾಗ್ತಾಯಿದೆ. ಕಾರ್ಪೊರೇಟ್ ಕಂಪ್ನಿಗಳು ಇವತ್ತು ಪಿಕಲ್ ಬಾಲ್ ಕಡೆ ಗಮನ ಕೊಡ್ತಿದ್ದಾರೆ. ಸೊ ಇಷ್ಟೊಂದು ಬೆಳೆಯೋದಕ್ಕೆ ರ್ಯಾಪಿಡ್ ಯಾವುದೇ ಒಂದು ಗೇಮ್ ಒಂದು ಪಾಪ್ಯುಲರ್ ಪಡೆಯಬೇಕಂದ್ರೆ ನಾವು ಕ್ರಿಕೆಟನ್ನು ತಗೊಂಡ್ರು ಕೂಡ ಅದಕ್ಕೆ ಆದಂಥ ಒಂದು 125 130 ವರ್ಷಗಳ ಇತಿಹಾಸದ ಇವತ್ತು ಪಾಪ್ಯುಲರ್ ಒಂದು 20-30 ವರ್ಷಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಪಿಕಲ್ ಬಾಲ್ ಅದನ್ನೂಕ್ಕಿಂತ ಫಾಸ್ಟಾಗಿ ಬೆಳೀತಾ ಇದೆ. ಇದಕ್ಕೆ ಏನು ರೀಸನ್ ಇರ್ಬೋದು? ಪಿಕಲ್ ಬಾಲಲ್ಲಿ ಅಂಥ ಸ್ಪೆಷಾಲಿಟಿ ಏನಿದೆ?
ಸರ್, 1965ರಲ್ಲಿ ಈ ಗೇಮ್ ಫಸ್ಟು ಬೆಳಕಿಗೆ ಬಂದಿದ್ದು.
ಓಕೆ
ಒಂದು ಕುಟುಂಬದೊಳಗಡೆ ಮಕ್ಕಳಿಗೆ ಆಡೋಕ್ಕೆ ಅಂತ ತಂದೆಂದಿರು ಇದನ್ನು ಇಂಟ್ರಡ್ಯೂಸ್ ಮಾಡ್ತಾರೆ ಮಕ್ಳಿಗೆ ಆಡೋದಕ್ಕೆ.
ಓಕೆ.
ಹಾಗೆ ಬೆಳೀತಾ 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 ಕಮ್ಯುನಿಟಿ ಸ್ಪೋರ್ಟ್ ಆಗುತ್ತೆ ಇದು.
ಹ್ಞೂ ಹ್ಞೂ
ಮೋರ್ ಆಫ್ ಈ US ಅಲ್ಲೆಲ್ಲ ನೋಡಿದ್ರೆ ಈ community building, social activities, ಒಂದು ಸೋಷಲ್ ಲೈಫ್ ಇರೋದಕ್ಕೆ ಇದೊಂದು ವೇದಿಕೆಯಾಗಿ ಉಪಯೋಗಿಸ್ತಾ ಇದ್ದಾರೆ.
okay ಓಕೆ ಓಕೆ ಓಕೆ
ಹಾಗಾಗಿ ಆಮೇಲೆ ಹೆಲ್ತ್ ಬೆನಿಫಿಟ್ಸ್ ಹೇಳ್ದಂಗೆ ಈ ಮಂಡಿ ನೋವಾಗಿರ್ಬೋದು, ಈ I coordination ಆಗಿರ್ಬೋದು, ಇವೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ visually.
ಓಕೆ ಹ್ಞೂ ಹ್ಞೂ
Lot of health benefits ಇರೋದ್ರಿಂದ US ಅಲ್ಲಿ 35+ ಜಾಸ್ತಿ ಆಡೋಕ್ಕೆ ಶುರು ಮಾಡಿದ್ರು.
ಓಕೆ. ಹೌದು ಹೌದು.
ಇದು ಕಾಂಪಿಟೇಟಿವ್ ಸ್ಪೋರ್ಟ್ ಆಗ್ತಾ ಆಗ್ತಾ ಯಂಗ್ಸ್ಟರ್ಸು ಜಾಸ್ತಿ ಬರೋಕ್ಕೆ ಶುರು ಆದರು.
Okay okay
so competition ಬೆಳೆದಾಗ ಯಂಗ್ಸ್ಟರ್ಸ್ ಬಂದರು, ಹೆಲ್ತ್ ಅಂತ ಬಂದಾಗ ಸೀನಿಯರ್ಸ್ ಬಂದರು.
ಓಕೆ
ಸೊ ಯಾಕೆ ನೀವು tennis, ಬ್ಯಾಡ್ಮಿಂಟನ್, ಪಿಕಲ್ ಬಾಲ್ ಅಂತ ಕಂಪ್ಯಾರಿಸನ್ ನಾನು ಯಾವತ್ತೂ ಮಾಡಲ್ಲ.
ಓಕೆ
ಬಟ್ ಎಲ್ಲನೂ racket sport.
Okay.
Racket sport tennis ದೊಡ್ಡ ಫಾರ್ಮ್ಯಾಟು, ತುಂಬ ಸ್ಟ್ರೈನ್ ಆಗುತ್ತೆ ಮತ್ತು ಅದಕ್ಕಂತ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಕೂಡ ದೊಡ್ಡದು.
ಹ್ಞೂ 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 ಓಕೆ ಓಕೆ
ಇದರ ಇನ್ಫ್ರಾಸ್ಟ್ರಕ್ಚರ್ ಚಿಕ್ಕದು, ಆಟ ಕೂಡ ಸಿಮಿಲರು, ಇಬ್ಬರು ಡಬಲ್ಸು, ಮಿಕ್ಸ್ ಡಬಲು ಮತ್ತು ಸಿಂಗಲ್ಸ್ ಮೂರು ಥರ ಕ್ಯಾಟಗರಿಲಿ ಆಡ್ಬೋದು.
ಓಕೆ
ಸೊ ಶಾರ್ಟರ್ ಫಾರ್ಮ್ಯಾಟಲ್ಲಿ ಬಿಗ್ ಎಂಟರ್ಟೈನರ್.
ಓಕೆ.
ಆಮೇಲೆ ನಮ್ಮದು ಬಾಲು ಬ್ಯಾಟ್ ಇದೆಯಲ್ಲ, ನಾವು ಪ್ಯಾಡಲ್ ಅಂತ ಕರಿತೀವಿ.
ಹಾಂ ಹಾಂ. ಓಕೆ.
ಆ ಪ್ಯಾಡಲಲ್ಲಿ ಬರುವಂಥ ಶಬ್ದ, ಬಾಲ್ ಹೊಡೆದಾಗ ಟನ್ ಅಂತ ಒಂದು ಶಬ್ದ ಬರುತ್ತೆ.
ಹ್ಞೂ ಹ್ಞೂ
ಈ ಶಬ್ದ ಎಲ್ಲರಿಗೂ ಆಕರ್ಷಣೆ.
ಓಕೆ
ಅದಕ್ಕೆ ಹೆಚ್ಚು ಜನ ಈ ಶಬ್ದಕ್ಕೆ ಒಂದು ಸ್ಟ್ರೋಕ್ ಹೊಡೆದಾಗ, ಕ್ರಿಕೆಟ್ ಆಗಿರ್ಬೋದು, ಕ್ರಿಕೆಟಲ್ಲಿ ಒಂದು ಮಾಸ್ಟರ್ ಸ್ಟ್ರೋಕ್ ಹೊಡೆದಾಗ ನಿಮಗೆ ಎಷ್ಟು ನಿಮಗೆ ಖುಷಿ ಕೊಡುತ್ತೆ, ಆ ಥರ ಪ್ರತಿಯೊಂದು ಬಾಲು ಹೊಡೆದಾಗಲೂ ನಿಮಗೆ ಆ ಖುಷಿ ಇದ್ರಲ್ಲಿ ಕೊಡುತ್ತೆ.
ಓಕೆ. Yes yes. Okay okay
ಒಂದು ಹೆಲ್ತು, ಒಂದು ಖುಷಿ, ಇನ್ನೊಂದು social life.
okay
Business exchange ಮಾಡ್ತಾರೆ ಕಮ್ಯುನಿಟಿ ಬೆಳೆದಾಗ.
ಓಕೆ
ಸೊ ಎಲ್ಲ ರೀತಿಯಲ್ಲೂ ಇದು ಬೆನಿಫಿಟ್ ಆಗ್ತಾ ಇರೋದ್ರಿಂದ so ಜಾಸ್ತಿ ಜನ ಇದಕ್ಕೆ ಒಲವು ತೋರಿಸ್ತಾ ಇದ್ದಾರೆ.
okay ಓಕೆ. ಸೊ ಒಂದು ಪಿಕಲ್ ಬಾಲ್ ಈಗಿನ ಇದರಲ್ಲಿ ನಾವು ನೋಡೋದಾದರೆ ಸಿಟಿ ಓರಿಯೆಂಟೆಡ್ ಗೇಮ್ ಆಗಿ ಈಗ ಬರ್ತಾರೆ. ನೆಕ್ಸ್ಟು ಅದು ಸ್ಪ್ರೆಡ್ ಆಗೋ ಇದರಲ್ಲಿ ನೀವು 2016ರಲ್ಲಿ ಕರ್ನಾಟಕಕ್ಕೆ ಮೊದಲನೇ ಬಾರಿಗೆ ಈ ಪಿಕಲ್ ಬಾಲ್ ತಂದಾಗ ಅದನ್ನು ನೀವು ಹೇಗೆ ನೀವು ಜನರಿಗೆ ರೀಚ್ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ? ಯಾಕಂದರೆ ಜನರಿಗೆ ಗೊತ್ತಿಲ್ಲ, ಅದನ್ನು ಹೇಗೆ ಪರಿಚಯ ಮಾಡೋದಕ್ಕೆ ನೀವು ಮುಂದಾಗಿದ್ರಿ?
ಸರ್, ಮೊದಲನೇದಾಗಿ ಪಿಕ್ಕಲ್ ಬಾಲ್ ಅಂತ ತಂದಾಗ 2016ರಲ್ಲಿ ತುಂಬ ಚಾಲೆಂಜಸ್ ಇತ್ತು.
ಓಕೆ.
ಒಂದು ಹೆಸರು ನೋಡಿದ್ರೇ ಗೇಲಿ ಮಾಡೋರು, ಕಾಲು ಎಳೆಯೋರು ಜಾಸ್ತಿ.
ಹೌದು, ಕರೆಕ್ಟ್.
ಸೊ ಇಂಥದ್ರಲ್ಲೂ ಕೂಡ ನಾವು ಈ ಆಟನ ಏನಾದರೂ ಮಾಡಿ ತರಬೇಕು ಅಂದ್ಬಿಟ್ಟು ನಮ್ಮ ಅಧ್ಯಕ್ಷರು ಅದರಲ್ಲಿ ಮುಖ್ಯವಾಗಿ AG Shivakumar ಅಂತ ಅವರು ನಮಗೆ ಬ್ಯಾಕ್ಬೋನ್ ಆಗಿ ಸಪೋರ್ಟ್ ಮಾಡ್ತಾರೆ.
Okay ಓಕೆ
ಒಂದು ಸಂಸ್ಥೆ ನಾನು ಮಾಡಬೇಕು ಅಂದಾಗ ಅವರು ತುಂಬ ಸಪೋರ್ಟ್ ಮಾಡಿ ಹೇಳ್ತಾರೆ, ಸರ್ ಇದನ್ನು ಮಗು ಥರ ಬೆಳೆಸೋಣ, ಇದು ಏನು ಮುಂದಕ್ಕೆ ಏನಾಗುತ್ತೆ ಅನ್ನೋದು ಬೇಡ, ಇದನ್ನು ಒಂದು ಮಗು ಥರ ನೋಡೋಣ, ಮಗು ಥರ ಬೆಳೆಸೋಣ, ಇದನ್ನು ಹೆಚ್ಚು ಜನಕ್ಕೆ ಆಡ್ಸೋಣ, ಹೆಲ್ತ್ ಬೆನಿಫಿಟ್ ಇದೆ, ಆದಷ್ಟು ಜನಕ್ಕೆ ಹೆಲ್ತ್ ಬೆನಿಫಿಟ್ಟನ್ನ ಕೊಡೋಣ, ಮುಂದಕ್ಕಾಗಿದ್ದು ನೋಡೋಣ ಅಂತ ನಾವು ಈ ಸಂಸ್ಥೆನ ಹುಟ್ಟಾಕ್ತೀವಿ.
okay okay ಓಕೆ okay ಓಕೆ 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 ಓಕೆ
ಸೊ ಇದು ಬೆಳೆಸೋದು ಹೆಂಗೆ ಅಂದರೆ ಸ್ಕೂಲು ಕಾಲೇಜ್ಗಳಿಗೆ ಹೋಗ್ತೀವಿ, ಅಲ್ಲಿ demonstration full paddle, ball, net ಎಲ್ಲ ಹೊತ್ಕೊಂಡು ಹೋಗ್ತೀವಿ.
ಓಕೆ ಓಕೆ.
ಫಸ್ಟ್ ನಾವು ಪ್ರಿನ್ಸಿಪಲ್ ಕೇಳ್ಕೊತೀವಿ, ಈ ಥರ ಒಂದು ಆಟ ಇದೆ, ಹೆಲ್ತ್ಗೆ ಓರಿಯೆಂಟೆಡು, ನಿಮಗೆ ಒಂದು ಡೆಮಾನ್ಸ್ಟ್ರೇಷನ್ ತೋರಿಸ್ತೀವಿ.
ಹ್ಞೂ ಹ್ಞೂ ಓಕೆ
ಇಷ್ಟವಾದರೆ ನೀವು ಸ್ಕೂಲಲ್ಲಿ ಕಂಟಿನ್ಯೂ ಮಾಡಿ, ನಾವು ಅದಕ್ಕೆ ಟ್ರೈನಿಂಗಿಗೆ ನಾವೆಲ್ಲ ಸಹಾಯ ಮಾಡ್ತೀವಿ ಅನ್ನೋ ಮಟ್ಟದಲ್ಲಿ ಶುರು ಮಾಡ್ತೀವಿ.
ಓಕೆ ಓಕೆ, ಸೊ ಇಷ್ಟು ಕೇವಲ 9-10 ವರ್ಷಗಳಲ್ಲಿ ರೀಚ್ ಮಾಡೋದು ಅಷ್ಟು ಈಸಿ ಅಲ್ಲ. ಬಟ್ ಈಗ ಕಾರ್ಪೊರೇಟ್ ಕಂಪ್ನಿಗಳು ಸಿಕ್ಕಾಪಟ್ಟೆ ಬಂದಿದೆ. ಇದ್ರ ಮಧ್ಯೆ ನಿಮಗೆ ಫೈಟಿಂಗ್ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ IT people ಏನೋ ಫಿಟ್ನೆಸ್ಗೋಸ್ಕರ ಮಾಡ್ಕೋತಾರೆ, ಬಟ್ ನಾವು ನ್ಯಾಷನಲ್ ಲೆವೆಲ್ ಕರ್ಕೊಂಡು ಹೋಗಬೇಕು ಅಂತ ಅಥ್ಲೆಟ್ಸ್ನ ಇದು ಬಂದಾಗ ನಿಮಗೆ ಬರೋವಂಥ ಚಾಲೆಂಜಸ್ಸು ಯಾವ ರೀತಿ ಇರುತ್ತೆ ಸರ್ ಅದು?
ಸರ್, ಎಲ್ಲ ಸಂಸ್ಥೆಯಲ್ಲೂ ಚಾಲೆಂಜಸ್ ಅಂದರೆ ಫಿನಾನ್ಸ್.
ಓಕೆ.
ಸೊ ಒಂದು ಅಥ್ಲೆಟ್ಗೆ ಗ್ರೋ ಮಾಡೋದಕ್ಕೆ ನಮ್ಮ ಹತ್ರ ಕೋಚಸ್ ಇದ್ದಾರೆ.
ಓಕೆ.
ಅವರು ಡೆವಲಪ್ ಏನೋ ಮಾಡ್ಬಿಡ್ತೀವಿ, ಅವ್ರ ಟ್ರಾವೆಲಿಂಗು, ಅವ್ರ ಸ್ಟೇ, ಅವ್ರ ಅಕಾಮಿಡೇಷನ್ನು ಮತ್ತು ಇವೆಲ್ಲ ಬರುತ್ತಲ್ಲ, ಇವೆಲ್ಲ ಬಂದಾಗ ಫೈನಾನ್ಸಸ್ ಇನ್ವಾಲ್ವ್ ಆಗುತ್ತೆ.
ಓಕೆ ಓಕೆ
ಸೊ ಅದಕ್ಕೆ ನಾವೇನು ಮಾಡ್ತೀವಿ, ನಾವು ಇದನ್ನು ಸ್ಪಾನ್ಸರ್ಶಿಪ್ ಡ್ರೈವ್ನ ಮಾಡ್ತೀವಿ.
Okay.
So that we get good sponsorship.
Okay.
ಅದು ಪ್ಲೇಯರ್ ಮೇಲೆ ಇನ್ವೆಸ್ಟ್ ಆಗಲಿ, ಒಂದು ಪ್ಲೇಯರ್ ಬೆಳಕಿಗೆ ಬರಲಿ ಅಂತ.
ಓಕೆ.
ಸೊ ಅದೇ ರೀತಿ ನಾವು ಡ್ರೈವ್ ಮಾಡಿದಾಗ ಆಲ್ ಇಂಡಿಯಾ ಸಂಸ್ಥೆ ಸ್ಕೆಚಸ್ ಮತ್ತು ITC ಬಿಂಗೋನ ತೊಗೊಂಬರುತ್ತೆ.
ಹ್ಞೂ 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 ಹ್ಞೂ
ಸೊ ಇವೆರಡು ಕಂಪನಿನೂ ಮೇಜರಾಗಿ ಆಲ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಬರುತ್ತೆ.
ಓಕೆ ಸರ್, ಈಗ ಒಂದು ಯಾವುದೋ ಒಂದು ಗೇಮನ್ನು ನಾವು ಶುರು ಮಾಡಬೇಕಾದ್ರೆ ಅದಕ್ಕೆ ಒಂದು ಏಜ್ ಕ್ರೈಟೀರಿಯಾ ಇರುತ್ತೆ. ನಾವು ಯಾವ ಯಾವ ಏಜಲ್ಲಿ ಮಕ್ಕಳನ್ನ ನಾವು ಈ ಒಂದು ಪಿಕಲ್ ಬಾಲ್ಗೆ ಇದು ಮಾಡ್ಕೋಬೋದು?
ಸರ್, 8 ವರ್ಷದಿಂದ 80 ವರ್ಷ ಅಂತ ನಮ್ಮದು ಟ್ಯಾಗ್ಲೈನ್ ಇರೋದು.
ಓಕೆ.
8 to 8 years ಯಾರು ಬೇಕಾದರೂ ಸುಲಭವಾಗಿ ಆಡೋವಂಥ ಆಟ.
ಹ್ಞೂ ಹ್ಞೂ
ಅದರಲ್ಲಿ 8 ಇಯರ್ಸಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅವನು 12 ಇಯರ್ಸ್ ಅಷ್ಟೊತ್ತಿಗೆ ಚಾಂಪಿಯನ್ ಆಗ್ತಾನೆ ಅಂತ.
ಓಕೆ, ಸೊ 2 ಇಯರ್ಸ್ ಬೇಕು.
ಹಾಂ, under 12, under 14, under 16, under 19.
Okay.
ಇದು ಏಜ್ ಬ್ರ್ಯಾಕೆಟ್ಸ್ ಇರೋದು.
ಓಕೆ ಓಕೆ ಹಾಂ ಹಾಂ
ಅದಾದಮೇಲೆ ಓಪನ್ ಕ್ಯಾಟಗರಿ, ಆಮೇಲೆ 35+, 40+, 50, 60.
Okay okay
70, 80 US ಇದೆ. ನಮಗೆ ಇನ್ನೂ ಆ 70, 80 ಸ್ವಲ್ಪ ಕಷ್ಟ.
Okay okay Okay.
So but we are trying for it. 60ವರೆಗೂ ಈಗ ರೆಡಿ ಇದ್ದಾರೆ ಟೀಮ್ಸ್.
ನೈಸ್. ಓಕೆ.
ಸೊ ಈ ಏಜ್ ಬ್ರ್ಯಾಕೆಟ್ಸ್ ನಾನು ಏನು ಹೇಳಿದ್ನೋ, ಈ ಎಲ್ಲ ಏಜ್ ಗ್ರೂಪ್ಸ್ಗೂ ನಮಗೆ ಪ್ಲೇಯರ್ಸ್ ಇದ್ದಾರೆ.
ಓಕೆ.
ಕಳೆದ ಹೋದ ವರ್ಷವರೆಗೂ ನಮಗೆ 1,500 ಜನ ಆಡ್ತಾಯಿದ್ರು. ಇವತ್ತು 5,000 ಜನ ರೀಚ್ ಮಾಡಿದ್ದೀವಿ ಕರ್ನಾಟಕದಲ್ಲಿ.
ಓ
ಇವತ್ತು ನೀವು ಸೀರಿಯಸ್ ಪ್ಲೇಯರ್ಸ್ ಅಂತ ಟೂರ್ನಮೆಂಟ್ ಆಡೋರು ಬೇರೆ, ಆಟಗಾರರು ಬೇರೆ.
ಓಕೆ.
ನಾನು ಆಟಗಾರರು 5,000 ಜನ ಆಡ್ತಾ ಇದ್ದಾರೆ ಅಂತ ಹೇಳ್ತೀನಿ.
ಓಕೆ, ಯಾ ಸರ್, ಈಗ ಯಾವುದೋ ಒಂದು ಗೇಮ್ ಬೆಳಿಬೇಕು ಅಂದರೆ ಅಲ್ಲಿ ಲೋಕಲ್ ಅಥಾರಿಟಿ ಆಗಿರಲಿ, ಇಲ್ಲ ರಾಜ್ಯ ಸರ್ಕಾರಗಳಾಗಿರಲಿ, ಈ ಸಪೋರ್ಟ್ ಇಲ್ಲದೆ ಒಂದು ಗೇಮ್ ಬೆಳೆಯೋದಿಲ್ಲ ಆ ಕಡೆ. ಈ ಒಂದು ಪಿಕಲ್ ಬಾಲ್ಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲ ನಮ್ಮ ಜಿಲ್ಲೆ ಒಳಗಡೆನೆ ನಾವು ನೋಡೋದು ಬೆಂಗಳೂರಿನಲ್ಲಿ, ಅದಕ್ಕೆ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇದೆ ನಿಮಗೆ ಗೌರ್ಮೆಂಟ್?
ಸರ್, ಸರ್ಕಾರಕ್ಕೂ ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಆಗಿರ್ಬೋದು, ಸ್ಯಾಕ್ ಆಗಿರ್ಬೋದು, ಮತ್ತು ನಮ್ಮ KOA ಆಗಿರ್ಬೋದು, ಎಲ್ಲದಕ್ಕೂ ಮನವಿ ಅಂತೂ ನಾವು ಸಲ್ಲಿಸಿದ್ದೀವಿ.
ಓಕೆ.
ಅವರು ಫಾಲೋ ಅಪ್ ಮಾಡಿ ಮುಂದಕ್ಕೆ ನಾವು ಇದನ್ನು ಮುಂದಕ್ಕೆ ತೊಗೊಂಡು ಹೋಗ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆ ಮೇಲೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಓಕೆ, ಸೊ ಈಗ ಮತ್ತೆ ಶೀಘ್ರದಲ್ಲೇ ಹೊಸ ಟೂರ್ನಮೆಂಟ್ಗಳು ಕೂಡ ಆರ್ಗನೈಸ್ ಮಾಡ್ತಾ ಇದ್ದೀರಾ. ಅದಕ್ಕೆ ಆ ಪ್ರಿಪ್ರೇಷನ್ಸ್ ಎಲ್ಲ ಇದಾಗುತ್ತೆ.
ಆಗಸ್ಟ್ ಆಗಸ್ಟ್ 8, 9, 10, 9ನೇ ವರ್ಷದ ರಾಜ್ಯ ಮಟ್ಟದ ಕಾರ್ಯಕ್ರಮ ಇದು.
ಓಕೆ ಓಕೆ
8 ವರ್ಷ ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ಮಾಡಿದ್ದೀವಿ, ಟೂರ್ನಮೆಂಟ್ಸು.
ಓಕೆ
ಸೊ ಇದು 9ನೇ ವರ್ಷ. ನಮ್ಮಲ್ಲಿ ಏನಂದರೆ ಸರ್, ನಾವೊಂದು ಟ್ರಾನ್ಸ್ಪರೆನ್ಸಿ ಆಫ್ ಸೆಲೆಕ್ಷನ್ ಅಂತ ಇಟ್ಕೊಂಡಿದ್ದೀವಿ.
ಹಾಂ
ನಮ್ಮಲ್ಲಿ ಪ್ರೆಸಿಡೆಂಟ್ ಕೋಟ ಆಗಲಿ, ಸೆಕ್ರೆಟರಿ ಕೋಟ ಆಗಲಿ ಏನೂ ಇಟ್ಟಿಲ್ಲ.
ಓಕೆ
ಒಂದು ಅಥ್ಲೆಟು ಸ್ಟೇಟ್ ಟೂರ್ನಮೆಂಟಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದವನಿಗೆ automatic national level selection.
okay Okay okay
No president quota, no secretary quota.
ಹ್ಞೂ ಹ್ಞೂ
ನಾವು ಯಾವುದು ಬೇರೆ ಬೇರೆ ಗೇಮಲ್ಲಿ ನಾವು ಆಡಿ ನಾವು ಕ್ರೀಡಾಪಟುಗಳಿದ್ದಾಗ ನೋಡಿದ್ದೀವೋ ಆ ಸೆಲೆಕ್ಷನ್ ಟ್ರಯಲ್ ಅಂತ ಕರೀತಾರಲ್ಲ, ಆ ಪ್ರೊಸೀಜರೇ ಇಟ್ಟಿಲ್ಲ ನಾವು.
ಹೌದು. ಓಕೆ ಹ್ಞೂ ಹ್ಞೂ ಹೌದು, ಇನ್ನೂ ಒಂದು 5-6 ವರ್ಷಗಳಲ್ಲಿ ಈ ಪಿಕಲ್ ಬಾಲ್ ಯಾವ ಮಟ್ಟಕ್ಕೆ ಬೆಳಿಬೋದು ಅನಿಸುತ್ತೆ ನಮ್ಮ ಇಂಡಿಯಾದಲ್ಲಿ?
ಸರ್, ಇಂಡಿಯಾದಲ್ಲಿ ಮೋಸ್ಟ್ ಪಾಪ್ಯುಲರ್ ಸ್ಪೋರ್ಟ್ ಅಂದರೆ ಪಿಕಲ್ ಬಾಲ್ ಆಗುತ್ತೆ ಅಂತ 100% ನಾನು ಹೇಳ್ಬೋದು ಸರ್.
ಹ್ಞೂ ಹ್ಞೂ ಓಕೆ ಓಕೆ, ಅದೇ ಯಾಕೆಂದರೆ ನಾವು ನೋಡಿದ್ವಿ ಇಂಟರ್ನ್ಯಾಷನಲ್ US, ಆಸ್ಟ್ರೇಲಿಯಾದಲ್ಲೆಲ್ಲ ಸಿಕ್ಕಾಪಟ್ಟೆ ಇದಾಗಿರುವಂಥದ್ದು.
ಹೌದು
ಆ್ಯಂಡ್ ನಮ್ಮ ಲೋಕಲ್ ಇದ್ರ ಬರೋಣ ಆ ಕಡೆ. ಸೊ is A pickleball ಅನ್ನೋದು ಹೇಗೆ ಅನ್ಸಂದರೆ ರೂಲ್ಸ್ ಆರ್ ಚೇಂಜಸ್ ಇರುತ್ತೆ ಪ್ರತಿಯೊಂದು ಗೇಮ್ಸ್ಗೂ ಕೂಡ ಅದೇ ಆದಂಥ ರೂಲ್ಸ್ ಅಂತಿರುತ್ತೆ, ಪಾಯಿಂಟ್ಸ್ ಇರುತ್ತೆ.
ಹೌದು
ಸೊ ಇದು ಯಾವ ರೀತಿ ಇರುತ್ತೆ ಒಬ್ಬರು ಇದು ಮಾಡ್ಕೊಳಕ್ಕೆ?
ಸರ್, ಇದು ನೋಡೋಕ್ಕೆ badminton size court, similar badminton size ಕೋರ್ಟೇ ಇದು.
Okay, ಹ್ಞೂ
ಆದರೆ ನಮಗೆ ನೆಟ್ ಹೈಟ್ ಮಾತ್ರ 5 ಫೀಟಿಂದ ಬ್ಯಾಡ್ಮಿಂಟನ್ 5 ಫೀಟ್ ಇರುತ್ತೆ, ಇದು 3 ಫೀಟಿಗೆ ಇಳಿಸಿರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಇದು ಒಂದು ಡಿಫ್ರೆನ್ಸು ನಿಮಗೆ ಕಾಣೋದ್ರಲ್ಲಿ, ಕೋರ್ಟ್ ಕಾಣೋದ್ರಲ್ಲಿ.
ಓಕೆ
ಆಟ ಆಡೋದು ಬಂದು similar like tennis, but ಇದರಲ್ಲಿ ನಾವೇನಂದರೆ ಅಗೇನ್ಸ್ಟ್ the gravity ಆಡಲ್ಲ, ವಿತ್ gravity ಜಾಸ್ತಿ ಆಡ್ತೀವಿ.
okay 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 ಓಕೆ okay
ಇದರಲ್ಲಿ ಬೆಂಡಾಗಿ ಆಡೋವಂಥ ಎಕ್ಸಸೈಸ್ಗಳು ಜಾಸ್ತಿ ಇದೆ. ನಾವು ಜಿಮ್ಮಲ್ಲಿ ಏನು ವರ್ಕೌಟ್ ಮಾಡ್ತೀವೋ ಕಾರ್ಡಿಯೋ ರಿಲೇಟೆಡ್ ಎಲ್ಲ ವರ್ಕೌಟ್ಸು ಇಲ್ಲಿ ಆಡ್ತಾನೆ ಆಗೋಗುತ್ತೆ.
ಹಾಂ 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 ಓಕೆ ಓಕೆ ಓಕೆ
ಸೊ ಇದಕ್ಕೇ ಜಾಸ್ತಿ ಜನ ಪ್ರಿಫರ್ ಮಾಡಿ ಇವಾಗ ಯಾಕೆ ಹೆಚ್ಚು ಜನ ಪಿಕಲ್ ಬಾಲ್ ಆಡ್ತಾ ಇದ್ದಾರೆ ಅಂದರೆ this is the first reason, fitness oriented sport ಅಂತ.
ಓಕೆ okay ಸರ್, ಇದು ರೌಂಡ್ಸ್ ಎಷ್ಟಿರುತ್ತೆ ಈ ಗೇಮಲ್ಲಿ ಆಡಬೇಕಾದ್ರೆ?
11 ಪಾಯಿಂಟಿಗಿರುತ್ತೆ ಇದು.
ಒಂದು ಎಷ್ಟು?
11 ಪಾಯಿಂಟು, 11, ಒಂದು ಈಚ್ ಸೆಟ್ 11 point.
11 ಪಾಯಿಂಟು. Okay
So 11 points service points. ನಾವು ಓಲ್ಡ್ ಬ್ಯಾಡ್ಮಿಂಟನ್ ಪಾಯಿಂಟ್ಸ್ ಇತ್ತಲ್ಲ, ಸೇಮ್ ಅದೇ ರೀತಿ ಸರ್ವಿಸ್ ಮಾಡಿದಾಗ ಮಾತ್ರ ಪಾಯಿಂಟ್ ಸಿಗೋದು.
ಓಕೆ, ಸೇಮ್, ಹೌದು. ಓಕೆ ಓಕೆ ಓಕೆ
ಈಗ ಅದನ್ನು ಸ್ವಲ್ಪ ಅಡ್ವಾನ್ಸ್ ಮಾಡಬೇಕು, ಯಾಕಂದರೆ it is taking too long.
ಹ್ಞೂ ಹ್ಞೂ
ಒಂದೊಂದು ಒಳ್ಳೆ ಮ್ಯಾಚ್ ಏನಾದ್ರು ಸಿಕ್ಬಿಟ್ರೆ 45 ನಿಮಿಷ 50 ನಿಮಿಷ ಎಳೆದು ಬಿಡುತ್ತದೆ.
ಹ್ಞೂ ಓ ಮೈ ಗಾಡ್, ಓಕೆ,
ಎರಡು ಸೈಡು ಪಾಯಿಂಟ್ಸು ಈಕ್ವಲ್ ಆಗಿ ಫೈಟ್ ಮಾಡ್ತಾರೆ.
ಹೌದು.
ಸೊ ಪಾಯಿಂಟ್ಸ್ ವೈಸು ಇವರೊಂದು ಅವರೊಂದು ಆ ಥರ ಹೋದರೆ 45 ನಿಮಿಷ ಆಗೋಗುತ್ತೆ.
Okay ಓಕೆ ಓಕೆ
ಮುಂಚೆ ಎಲ್ಲ ಏನಾಗ್ತಿತ್ತು, 15 ನಿಮಿಷ ಮ್ಯಾಕ್ಸಿಮಮ್ 20 ನಿಮಿಷದಲ್ಲಿ ನಿಂತೋಗ್ತಿತ್ತು.
ಓಕೆ
ಈಗ 45-50 ನಿಮಿಷ ಆಗ್ತಾಯಿದೆ.
ಓಕೆ
ಸೊ ಮುಂದೆ ನಾವು ಬ್ಯಾಡ್ಮಿಂಟನ್ ಥರ TT scoring ಪಾಯಿಂಟ್ಸ್ಗೆ ಹೋಗ್ಬೋದು.
ಓಕೆ ಓಕೆ ಓಕೆ. ಸೊ ಈಗ ಒಂದು ಗೇಮ್ ಒಳಗಡೆ ಮತ್ತಷ್ಟು ಹೋಗೋದಾದರೆ ನಮಗೆ ಒಂದು ಮಗು ಸ್ಟಾರ್ಟಿಂಗ್ ಲೆವೆಲಲ್ಲಿ ಬ್ಯಾಟು ಅವೆಲ್ಲ ಡಿಫ್ರೆಂಟೇ ಇರುತ್ತೆ. ಯಾಕಂದರೆ ಮೈಂಡ್ ಕಾನ್ಸೆಪ್ಟು ನಮಗೆ ಬ್ಯಾಡ್ಮಿಂಟನ್, tennis ಆಗಿದ್ರು ಕೂಡ ಇದು ಪೆಡಲ್ ಬೇರೆ ಥರ ಇದೆ. ಸೊ ಆ ಒಂದು ಪ್ಲಾಸ್ಟಿಕ್ ಬಾಲ್ ಥರನೇ ಕಾಣಿಸ್ಕೊಳುತ್ತೆ ಅದು. ಸೊ ಮಕ್ಕಳಿಗೆ ಡಿಫ್ರೆನ್ಸ್ ಅನ್ಸಲ್ವಾ ಕಲಿಯೋದಕ್ಕೆ? ನಾವು tennis ಕಲಿಯೋದಕ್ಕೆ ಲಾರ್ಜ್ ಪ್ಲೇಸ್ ಇರುತ್ತೆ, ಬಟ್ ಇದು ಒಂದು ಇಂಡೋರ್ ಗೇಮ್ ಆಗಿರೋದ್ರಿಂದ ಸೊ ಮಕ್ಕಳಿಗೆ ಯಾವ ರೀತಿ ನೀವು ಕಲಿಸ್ತಾ ಹೋಗ್ತೀರಾ ಫಸ್ಟ್ ಸ್ಟಾರ್ಟಿಂಗಲ್ಲಿ?
ಸರ್, ಮೊದಲನೇದಾಗಿ ಇದು ಇಂಡೋರ್ ಔಟ್ಡೋರ್ ಬೋತ್ ಆಡ್ತಾರೆ.
ಓಕೆ.
US ಅಲ್ಲಿ ಜಾಸ್ತಿ ಔಟ್ಡೋರ್ ಆಡ್ತಾರೆ, ಯಾಕಂದರೆ ಅವ್ರಿಗೆ ಬಿಸಿಲು ಬೇಕು ಅಂತ.
ಹ್ಞೂ ಹ್ಞೂ ಓಕೆ ಓಕೆ
ಅದೊಂದು ರೀಸನ್ಗೆ ಸನ್ ಬಾತ್ ಅಂತ ಅವರು ಏನು ಸ್ಪೆಷಲ್ ಅದರಲ್ಲಿ ಸ್ಕಿನ್ ಅಲರ್ಜಿಗೋಸ್ಕರ.
ಓಕೆ ಹಾಂ ಹಾಂ ಓಕೆ ಓಕೆ
So they prefer outdoor. ನಮ್ಮ ಬ್ಯಾಂಗ್ಳೂರ್ ವೆದರ್ಗೆ ಇಂಡೋರೇ ಸೂಟಬಲ್, ಯಾಕಂದರೆ 8 months rain, 3 months summer, 2 months ಆಷಾಢ ಗಾಳಿ.
ಓಕೆ ಹ್ಞೂ ಹ್ಞೂ okay okay ಓಕೆ ಓಕೆ
ಸೊ ಇವೆಲ್ಲ ನೀವು ನೋಡಿದ್ರೆ 11-12 months ನಿಮಗೆ ಔಟ್ಡೋರ್ ಸೂಟಬಲ್ ಇಲ್ಲ.
ಹ್ಞೂ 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 ಒಂದು ಫೈನಾನ್ಷಿಯಲಿ ಒಬ್ಬ ಮಿಡ್ಲ್ ಕ್ಲಾಸ್ ವ್ಯಕ್ತಿಗಳು ಈ ಗೇಮನ್ನು ಕಲಿಬೋದಾ, ಇಲ್ಲ ಶ್ರೀಮಂತರ ಗೇಮ?
So indoor is best.
ಯಾಕಂದರೆ ತುಂಬ ನಾವು ಗಾಲ್ಫ್ ಎಲ್ಲ ನೋಡಿದ್ರೆ ನಾವು ಶ್ರೀಮಂತರ ಗೇಮು.
ನಮಗೇನಂದರೆ ಪ್ರೈವೇಟ್ ಆಗಿ ಅಕಾಡೆಮಿಗೆ ಬರ್ತಾರೋದು ತುಂಬ ಒಳ್ಳೆಯದು.
ಓಕೆ
ತುಂಬ ಬೆಳೆಸ್ಬೋದು ಆಟನ.
ಓಕೆ
ಅವರು ಕೂಡ ಶ್ರಮ ಹಾಕ್ತಾರೆ ಅವ್ರ ಅಕಾಡೆಮಿಲಿ ಮಕ್ಕಳು ಬರಲಿ ಅಂತ.
ಹ್ಞೂ ಹ್ಞೂ ಓಕೆ
ಸೊ ಇದು ಬೆಳೆಯುತ್ತೆ. ಆದರೆ ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತು ಅಂಡರ್ ಪ್ರಿವಿಲೇಜ್ ಸೆಕ್ಟರ್ಗೆ ಇದನ್ನು ರೀಚ್ ಮಾಡೋಕ್ಕೆ ಆಗುತ್ತಾ ಅಂತ, ಅದಕ್ಕೆಲ್ಲೋ ನಂಗೆ ಭಯ ಇದೆ.
ಓಕೆ ಹ್ಞೂ ಹ್ಞೂ ಓಕೆ
ಯಾಕೆ ಭಯ ಆಗ್ತಿದೆ ಅಂದರೆ, ಇವತ್ತು ಒಂದು ಅಕಾಡೆಮಿ 1 ಅವರ್ಗೆ 800 ರೂಪಾಯಿ, 1000 ರೂಪಾಯಿವರೆಗೂ ಹೋಗ್ಬಿಟ್ಟಿದೆ per hour, booking cost of the court.
ಓ okay ಅದು problem. Okay okay
ಅದು ಎಲ್ಲೋ ನನ್ನ ಮನಸ್ಸಲ್ಲಿ ಅದನ್ನು ರೆಡ್ಯೂಸ್ ಆಗಿದ್ದರೆ ಜಾಸ್ತಿ ಜನ ಆಡೋಕ್ಕೆ ಸುಲಭ ಆಗಿರೋದೇನೋ, middle ಕ್ಲಾಸವ್ರು ಆಡೋಕ್ಕೆ ಸುಲಭ ಆಗಿರೋದೇನೋ ಅಂತ ಎಲ್ಲೋ ನನಗೊಂದು ಥಾಟ್ ಇದೆ.
ಓಕೆ okay ಹೌದು ಹೌದು ಓಕೆ
ಬಟ್ ಅವರು ಕೂಡ ಇನ್ವೆಸ್ಟ್ ಮಾಡಿರ್ತಾರೆ. ಆ ಇನ್ವೆಸ್ಟ್ಮೆಂಟ್ ತಕ್ಕಂತೆ ಬಾಡಿಗೆನೂ ಕಟ್ಟಬೇಕು, ಅಕಾಡೆಮಿನೂ ನಡೆಸ್ಬೇಕು, ಅದು ಅವ್ರಿಗೆ ಬಿಟ್ಟಿರೋಂಥದ್ದು.
ಖಂಡಿತ ಖಂಡಿತ ಹೌದು. ಓಕೆ
ಬಟ್ ನಾನು ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಕಾಡೆಮಿಯವ್ರಿಗೆ, ಎಷ್ಟು ಪಾಸಿಬಲ್ ಆಗುತ್ತೋ ಅಷ್ಟು ಕಮ್ಮಿ ಮಾಡಿ ಜಾಸ್ತಿ ಯೂಸರ್ಸ್ಗೆ ಬೆನಿಫಿಟ್ಸ್ ಕೊಟ್ಟರೆ ನಿಮ್ಮ ಅಕಾಡೆಮಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ.
ಹ್ಞೂ ಹ್ಞೂ ಅಷ್ಟು ರಿಲೀಸ್. ಓಕೆ ಓಕೆ ಹೌದು
ನೀವು ಒಂದು ಸೊಸೈಟಿಗೆ ಏನಾದರೂ ಒಂದು ಒಳ್ಳೇದು ಮಾಡಿದ್ರಿ ಅನ್ನೋದನ್ನ ನೀವು ಒಂದು ಹೆಮ್ಮೆ ಪಡ್ಬೋದು.
ಸರ್, ಫೈನಲ್ ಒಂದು ಕ್ವಶನ್ ಕೇಳಿದ್ರೆ, ನಿಮ್ಮ ದೂರದೃಷ್ಟಿ 10 ವರ್ಷಗಳ ಹಿಂದೆ ಏನು ಶುರು ಮಾಡ್ಕೊಂಡಿದ್ದೀರಾ, 9 ವರ್ಷಗಳು ಸಾಕಷ್ಟು ಬೆಳೆಸಿದ್ದೀರ ಗೇಮನ್ನು, ಮುಂದಿನ ಹೆಜ್ಜೆಗಳು ಅಂತ ನಾವು ನೋಡಿದ್ರೆ ಏನು ಅಂದ್ಕೊಂಡಿದ್ದೀರಾ ನೀವು?
ಸರ್, ಈಗ 9 ವರ್ಷದಿಂದನೂ ನಾವು ನ್ಯಾಷನಲ್ ಲೆವೆಲ್ಗೆ ಪ್ಲೇಯರ್ಸ್ ಹೋಗ್ತಾರೆ ಅಂದರೆ ಅವ್ರ ಸ್ಟೇ, ಅಕಾಮಿಡೇಷನ್, ಫುಡ್ ಎಲ್ಲನೂ ನಾವು ಅಸೋಸಿಯೇಷನ್ನೇ ಬೇರ್ ಮಾಡಿದೆ.
ಓಕೆ ಓ
ಮಕ್ಳ ಕೈಯಲ್ಲಿ 1 ರೂಪಾಯಿ ಹಾಕ್ಸ್ಕೊಂಡಿಲ್ಲ.
ಓಕೆ
ಸೊ ಇದನ್ನೇ ನಾವು 9 ವರ್ಷದಿಂದ ಮಾಡಿದ್ವಿ, ಮುಂದೆನೂ ಅದೇ ಮಾಡ್ತೀವಿ.
ಓಕೆ
ಯಾಕಂದರೆ ನಾವು ನೋಡೋದೇನೆಂದರೆ, ಒಂದು ಮಗುಗೆ ಯಾರಾದರೂ ಒಂದು ದುಡ್ಡು ಕೇಳಿ ನೀನು ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕಾದ್ರೆ ನಿನ್ನ ಖರ್ಚು ಇಷ್ಟು ಇರುತ್ತಪ್ಪ ಅಂದರೆ ಅವನೋಗಿ ಯಾರನ್ನ ಬರ್ಡನ್ ಮಾಡ್ತಾನೆ?
ಹಾಂ ಹಾಂ
ಪೇರೆಂಟ್ಸ್ನ ಬರ್ಡನ್ ಮಾಡ್ತಾನೆ.
ಹೌದು ಹೌದು
ಪೇರೆಂಟ್ಸು ಅವರು ಕಷ್ಟನೋ ಸುಖನೋ ಅವ್ರದ್ದೇ ಅಂತ ಕಮಿಟ್ಮೆಂಟ್ಸ್ ಇರುತ್ತೆ.
ಹೌದು.
ಅದಕ್ಕೆ ಎಕ್ಸ್ಟ್ರಾ ಬರ್ಡನ್ ನಮ್ಮ ಕಡೆಯಿಂದ ಹೋದಂಗಾಗುತ್ತೆ.
ಓಕೆ.
ಅದು ಹೋಗಬಾರ್ದು. ನಾನು ಒಬ್ಬ ಕ್ರೀಡಾಪಟು ಆಗಿ ನಾನು ನಮ್ಮ ಮನೇಲಿ ಮುಂಚೆ ಬೇರೆ ಸ್ಪೋರ್ಟ್ ಕೇಳಿದ್ದೀನಲ್ಲ, ಆ ಅನುಭವ ನನಗೂ ಇದೆ.
ಹ್ಞೂ ಹ್ಞೂ. ಹೌದು.
ಆವಾಗ ನನಗೂ ಚುಚ್ಚಿದೆ, ನಾನು ಪೇರೆಂಟ್ಸಿಗೆ ಕೇಳಬಾರ್ದಾಗಿತ್ತು ಅಂತ.
Okay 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 okay
ಅದು ಇನ್ನೊಂದು ಮಗು ಕೇಳಬಾರ್ದು ಮನೆಗೆ ಹೋಗಿ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ನ್ಯಾಷನಲ್ ಲೆವೆಲ್ಗೆ ಹೋದಾಗ ಈ ಅಫಿಷಿಯಲ್ ಟೂರ್ನಮೆಂಟ್ಸ್, ಈ National level, zonal level, ಇದರ ಅಫಿಷಿಯಲ್ ಟೂರ್ನಮೆಂಟ್ಸ್ಗೆ ಯಾವ್ದು ಕಳಿಸ್ಕೊಡ್ತೀವೋ ನಾವು ಆ್ಯಸ್ ಎ ಕರ್ನಾಟಕ ಟೀಮ್, ಅದ್ರದ್ದು ಕಂಪ್ಲೀಟ್ ಖರ್ಚು ಕರ್ನಾಟಕ ರಾಜ್ಯ pickleball ಸಂಸ್ಥೆನೇ ಹೊರ್ತಿದೆ.
okay okay yeah. ಹ್ಞೂ ಹ್ಞೂ. ಓಕೆ ಓಕೆ.
9 ವರ್ಷನೂ ತೊಗೊಂಡಿದ್ದೀವಿ, ಇನ್ನು ಮುಂದೆನೂ ತೊಗೊಂಡು ಹೋಗ್ತೀವಿ.
ಎಸ್.
ಟ್ರೈನಿಂಗ್ ಅಂತ ಬಂದಾಗ ಸರ್, 15 ಡೇಸ್ ಟ್ರೈನಿಂಗ್ ಮಾಡ್ತೀವಿ ಟೀಮ್ ಹೋಗೋಕ್ಕಿಂತ ಮುಂಚೆ.
ಹಾಂ. ಓಕೆ ಓಕೆ.
15 ಡೇಸ್ ಟ್ರೈನಿಂಗಲ್ಲಿ ಅವ್ರಿಗೇನು ಕೋರ್ಟ್ ಫೀಸ್ ಆಗಲಿ ಇದು ಏನೂ ಇಲ್ಲ.
ಹ್ಞೂ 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 ಹ್ಞೂ.
ಇನ್ನು ರಿಟರ್ನು ಸಾಧ್ಯವಾದರೆ ತಿಂಡಿ ಕೊಡಿಸೋದಂಥದ್ದು ಮಾಡ್ತೀವಿ ನಾವು.
ಓಕೆ ಓಕೆ. ಒಂದು ಫೈನಲ್ ಡೌಟು ಬಂತು ಅದಕ್ಕೆ.
ಎಸ್ ಸರ್.
ಸೊ ಯೂನಿಫಾರ್ಮ್ ನಾವು ನೋಡೋದಾದರೆ ಒಂದು sports ಗೆ ಒಂದು ಯೂನಿಫಾರ್ಮ್ ಅಂತಿರುತ್ತೆ, ಅದು ಹೇಗಿರುತ್ತೆ ಪಿಕಲ್ ಬಾಲಲ್ಲಿ ಅಂತ?
ಸರ್, ಪಿಕಲ್ ಬಾಲ್ಗೆ ಇವಾಗವರೆಗೂ ನಾವು ಏನು ಫಾಲೋ ಮಾಡ್ತಿದ್ವಿ, ಒಂದು ಟೀ ಶರ್ಟು ಶಾರ್ಟ್ಸ್ ಅಂತ ಫಾಲೋ ಮಾಡ್ತಿದ್ವಿ.
ಹ್ಞೂ. ಓಕೆ
ಈಗ ಒಂದು ಯೂನಿಕ್ನೆಸ್ ಕಾಣಲಿ ಅನ್ನೋದಕ್ಕೆ ಸ್ವಲ್ಪ ಅದಕ್ಕೇ ಈಗ ಚೈನೀಸ್ ಕಾಲರು ಒಂದು ಯೂನಿಕ್ನೆಸ್ಸು, ಆ ಥರ ನಾವು ಒಂದು ಕಾಲರ್ನ ರೆಡಿ ಮಾಡಿದ್ದೀವಿ.
okay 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 okay
ಮತ್ತು ಶೋಲ್ಡರ್ ಕಟ್ ಅಂತ ಮಾಡಿದ್ದೀವಿ.
okay
ಯಾಕಂದರೆ ಅದು ನಮ್ಮಲ್ಲಿ ಟಾಪ್ ಸ್ಪಿನ್ನು ಮತ್ತು ಡ್ರೈವ್ ಹೊಡೆಯೋಕ್ಕೆ ಎರಡು ಕಡೆಯೂ ಫ್ರೀ ಆಗಿರಲಿ ಅನ್ನೋದಕ್ಕೆ.
okay okay. ಹೌದು. ಹಾಂ ಹಾಂ.
ಸೊ ಅದು ಒಂದು ನಾವು ಯೂನಿಕ್ನೆಸ್ನ ಕ್ರಿಯೇಟ್ ಮಾಡಿದ್ದೀವಿ.
ನೈಸ್. ಓಕೆ
ಪಿಕಲ್ ಬಾಲ್ ನಿಮಗೆ ಆಕ್ಸೆಸರೀಸ್ ಇವಾಗ ಸಿಗ್ತಾಯಿದೆ.
okay.
ಈಗ ಪಿಕಲ್ ಬಾಲ್ದೇ ಅಂತ ಶೂ ಸಿಗ್ತಾಯಿದೆ.
Oh nice.
ಹೌದು.
ಓಕೆ
ಯಾಕೆ ಪಿಕಲ್ ಬಾಲ್ ಶೂಸು ಬ್ಯಾಡ್ಮಿಂಟನ್ ಶೂಸೇ ಆಗಿರೋದು, tennis ಶೂಸೇ ಆಗಿರೋದು ಅಂತ ಸುಮಾರು ಜನ ಕೇಳಿದ್ರು.
okay.
Badminton shoe, tennis shoe is very good for pickleball.
Oh okay.
ಆದರೆ ಪಿಕಲ್ ಬಾಲಲ್ಲಿ ಮೂಮೆಂಟ್ಸ್ ಬಂದು ಸೈಡ್ ವೇಸ್ ಜಾಸ್ತಿ ನಾವು ಸೈಡ್ ಮೂವ್ ಮಾಡ್ತೀವಿ.
ಓಕೆ. ಹೌದು. ಹ್ಞೂ. ಓಕೆ
ನಮ್ಮ ಮುಂದೆ ಪಾದ ಇದೆಯಲ್ಲ, ಆ ಮುಂದೆ ಪಾದ ಅಗಲ ಬೇಕು.
ಓಕೆ ಓಕೆ.
ಆ ಅಗಲ ನಿಮಗೆ tennis ಶೂ ಅಲ್ಲೂ ಸಿಗಲ್ಲ, ಬ್ಯಾಡ್ಮಿಂಟನ್ ಶೂಲ್ಲೂ ಸಿಗಲ್ಲ.
ಬ್ಯಾಡ್ಮಿಂಟನ್ ಇದರಲ್ಲೂ ಸಿಗಲ್ಲ. ಓಕೆ.
ಸೊ ಆ ಅಗಲ ಬೇಕಾಗುತ್ತೆ, ಯಾಕಂದರೆ ಅವ್ನು ಮುಂದೆ ಹೋಗಿ ನಿಲ್ಲಬೇಕು, ನಿಲ್ಲೋದಕ್ಕೆ ಅವ್ನು ಗ್ರಿಪ್ ಸಿಗಬೇಕು.
ಹೌದು ಹೌದು.
ಸೊ ಆ ಪಾದನ ಅಗಲ ಮಾಡಿದ್ದೀವಿ.
ನೈಸ್.
ಮತ್ತು ಸೈಡ್ ಮೂಮೆಂಟಿಗೆ ಅವನು ಉಳುಕ್ಬಾರ್ದು ಕಾಲು, ಅದಕ್ಕೆ Ankle ಕೊಟ್ಟಿದ್ದೀವಿ.
ಹ್ಞೂ. Okay okay. ನೈಸ್.
ಸೊ ಇವೆರಡು ಟೆಕ್ನಿಕಲಿ ಪಿಕಲ್ ಬಾಲ್ ಶೂಗಳು ಡೆವಲಪ್ ಆಗಿದೆ.
Okay okay
ಅದಕ್ಕೆ ನಾವು ಆ ಶೂನ ಪಿಕಲ್ ಬಾಲ್ ಶೂ ಅಂತ ಕರಿತೀವಿ.
ಓಕೆ. ಸೊ ತುಂಬ ಇನ್ಫಾರ್ಮೇಷನ್ ಸಿಕ್ತು ಪಿಕಲ್ ಬಾಲ್ ಬಗ್ಗೆ. ಡಿಯರ್ ಫ್ರೆಂಡ್ಸ್, ಏನು ಹೇಳೋದು ಅಂದರೆ, ನಾವು ಪುಸ್ತಕ ಎಷ್ಟೇ ಓದಿದ್ರು ಕೂಡ ನಾವು ದೇಶ ಸುತ್ತಬೇಕು ಅಂತ ಹೇಳ್ತೀವಿ. ಹಾಗೆ ನಾವು ಎಷ್ಟೇ ಗೇಮನ್ನು ಥಿಯರಿಟಿಕಲಿ ಹೇಳಿದ್ರು ಕೂಡ ಅದನ್ನು ಆಡಿದ್ರೇ ಅದರ ಅನುಭವ ಜಾಸ್ತಿ. ಸೊ ನನ್ನ ಪ್ರಕಾರ ಏನು ಹೇಳ್ತಾಯಿದ್ರು, ಹೆಚ್ಚು ಆಡಬೇಕು. ಯಾಕೆ ಆಡಬೇಕು? ನಮ್ಮ ದೈಹಿಕ ಇದಕ್ಕೋಸ್ಕರ ಆಡಬೇಕು. ಒಂದು ನಾವು ಜಾಗೃತಿಯನ್ನು ಈ ಒಂದು ಇಂಟರ್ವ್ಯೂದಲ್ಲಿ ನನಗನ್ಸಿದ್ದು, ಒಂದು ಗೇಮ್ ಆಡಿದ್ರೆ ನಮ್ಮ ಹಾರ್ಟನ್ನು ನಾವು ಕಾಪಾಡ್ಕೋಬೋದು ಅಂತ. ಸಾಕಷ್ಟು ರಾಜ್ಯದಲ್ಲಿ ಸಾಕಷ್ಟು ಆತಂಕ ಶುರುವಾಗಿದೆ ಹಾರ್ಟ್ ಇದ್ರ ಬಗ್ಗೆ. ಬಟ್ ಪಿಕಲ್ ಬಾಲ್ ಅದಕ್ಕೆ ಒಂದು ಸೊಲ್ಯೂಷನ್ ಆಗಿ ಕಾಣಿಸ್ತಿದೆ. ಅಂದರೆ ನಾವು ಆಡೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ನೀವು ಹೆಚ್ಚು ನಿಮ್ಮ ಸ್ಥಳೀಯ ಇದರಲ್ಲಿ ನೀವು ನಿಮ್ಮ ಮಕ್ಕಳನ್ನು ನೀವು ಆಡಿ, ನಿಮ್ಮ ಮಕ್ಕಳನ್ನು ಕೂಡ ಆಡಿಸಿ. ಆಗ ಒಂದು ಗೇಮನ್ನು ಬೆಳೆದಂಗೂ ಆಗುತ್ತೆ, ನೀವು ಕೂಡ ಒಂದು ಒಳ್ಳೆ ಆಟ ಆಡ್ದಂಗೆ ಆಗುತ್ತೆ. ಸಾಕಷ್ಟು ಈ ಥರ sports ವಿಚಾರಗಳು, ಸ್ಪೋರ್ಟ್ಸ್ನ ಇನ್ಪುಟ್ಸನ್ನು ನಾನು ಕೊಡ್ತಾ ಹೋಗ್ತಾ ಇರ್ತೀನಿ. ಎಲ್ಲರಿಗೂ ಮಿಸ್ ಮಾಡದೆ ನೋಡ್ತಾ ಇರಿ Samyukta Karnataka ಡಿಜಿಟಲ್.